ವೀಕ್ಷಕರೇ ನಮಸ್ಕಾರ, ಗ್ಲೋರಿ ಟಿವಿಗೆ ಆತ್ಮೀಯ ಸ್ವಾಗತ. ನಾನು ಆರತಿ ಬೆಳವಿ. ವೀಕ್ಷಕರೇ, bhagyalakshmi ಧಾರಾವಾಹಿಯಲ್ಲಿ ಏನೆಲ್ಲ ಆಗುತ್ತಿದೆ ಎಂಬುದನ್ನ ನೋಡ್ತಾ ಹೋಗೋಣ ಬನ್ನಿ. ವೀಕ್ಷಕರೇ, ಭಾಗ್ಯ ಮತ್ತೊಂದು ಅಹಿತಕರವಾದಂತಹ ಸನ್ನಿವೇಶವನ್ನ ಎದುರಿಸುವ ಪ್ರಸಂಗ ಬಂದಿದೆ. ಭಾಗ್ಯ ಮನೆಯಲ್ಲಿ ಆಕೆ ಕೆಲಸವನ್ನ ಹುಡುಕಿ ಬಂದಿರುವುದು ರೆಸಾರ್ಟ್ನಲ್ಲಿ ಸೇರಿರುವ ವಿಚಾರ ತಿಳಿದಿಲ್ಲ. ಮತ್ತೊಂದು ಕಡೆ ತಾಂಡವ್ ಮತ್ತು ಶ್ರೇಷ್ಠ ಸೇರಿ ತನ್ವಿಯ ಹುಟ್ಟುಹಬ್ಬವನ್ನ ಆಚರಣೆ ಮಾಡುತ್ತಿದ್ದಾರೆ. ತನ್ವಿಯನ್ನ ಕರೆದುಕೊಂಡು ರೆಸಾರ್ಟ್ಗೆ ತೆರಳಿದ್ದಾರೆ. ತನ್ವಿ ಮತ್ತು ಅವಳ ಸಹಪಾಠಿಗಳನ್ನ ಕೂಡ ಪಾರ್ಟಿಗೆ ಕರೆದಿದ್ದಾರೆ. ಅವರೆಲ್ಲರೂ ಖುಷಿ ಖುಷಿಯಾಗಿ ಪಾರ್ಟಿಗೆ ತೆರಳಿದ್ದಾರೆ. ರೆಸಾರ್ಟ್ನಲ್ಲಿ ಈಗಾಗಲೇ ಒಂದು ಬರ್ತ್ಡೇ ಪಾರ್ಟಿಯಲ್ಲಿ ಕುಣಿದಿರುವ ಭಾಗ್ಯ ತುಂಬಾ ಸುಸ್ತಾಗಿದ್ದಾಳೆ. ಸ್ವಲ್ಪ ವಿಶ್ರಾಂತಿಗೆ ಎಂದು ಕುಳಿತ ಅವಳಿಗೆ ಮ್ಯಾನೇಜರ್ ಬಂದು ಬೈದಿದ್ದಾರೆ. ಹೀಗಾಗಿ ಮತ್ತೆ ಕುಣಿದು ಜನರನ್ನ ರಂಜಿಸಲು ಮತ್ತೆ ತೆರಳಿದ್ದಾಳೆ. ಈಗಾಗಲೇ ಬಹಳ ಹೊತ್ತಾಯಿತು, ಯಾಕೆ ಮಗಳು ಇನ್ನೂ ಮನೆಗೆ ಬಂದಿಲ್ಲ ಎಂದು ಭಾಗ್ಯ ತಾಯಿ ಚಿಂತಿತರಾಗಿದ್ದಾರೆ. ಮತ್ತೊಂದು ಕಡೆ ಕುಸುಮ ಮತ್ತು ಧರ್ಮರಾಜ್ ಕೂಡ ಭಾಗ್ಯ ಮನೆಗೆ ಬಂದಿಲ್ಲ ಎಂದು ಚಿಂತೆಗೆ ಒಳಗಾಗಿದ್ದಾರೆ. ಅಷ್ಟರಲ್ಲಿ ಭಾಗ್ಯ ಪೂಜಾಗೆ ಕರೆ ಮಾಡಿದ್ದಾಳೆ. ತಾನೊಂದು ಕಡೆ ಕೆಲಸಕ್ಕೆ ಸೇರಿದ್ದೇನೆ, ಅದು ಏನು ಹೇಗೆ ಎಂದು ಆಮೇಲೆ ಹೇಳುವೆ, ಮೊದಲು ನೀನು ಮನೆ ಪಕ್ಕದ ಅಂಗಡಿಯಿಂದ ತನ್ವಿ ಬರ್ತಡೆಗೆ ಬೇಕಾದಂತಹ ವಸ್ತುಗಳನ್ನ ಖರೀದಿಸಿ ತೆಗೆದುಕೊಂಡು ಹೋಗು, ಮನೆಯಲ್ಲಿ ತಯಾರಿ ಮಾಡು, ನಾನು ಬಂದು ದುಡ್ಡು ಕೊಡುತ್ತೇನೆ ಎಂದು ಹೇಳುತ್ತಾಳೆ. ಅದಕ್ಕೆ ಪೂಜಾ ಸರಿ ಅಕ್ಕ ಎಂದು ಹೇಳುತ್ತಾಳೆ. ತನ್ವಿಯ ಹುಟ್ಟುಹಬ್ಬವನ್ನ ಅತ್ಯಂತ ಸಂಭ್ರಮದಿಂದ ಆಚರಿಸಬೇಕು ಎಂಬ ಉದ್ದೇಶದಿಂದ ತಾಂಡವ್ ತನ್ವಿ ಮತ್ತು ಶ್ರೇಷ್ಠಳನ್ನ ಕರೆದುಕೊಂಡು ಭಾಗ್ಯ ಕೆಲಸ ಮಾಡುವ ರೆಸಾರ್ಟ್ಗೆ ಕರೆದುಕೊಂಡು ಬಂದಿದ್ದಾನೆ. ಅಲ್ಲಿ ಹುಟ್ಟುಹಬ್ಬ ಆಚರಣೆಗೆ ಎಲ್ಲ ರೀತಿಯ ಏರ್ಪಾಟು ಆಗಿದೆ. ತನ್ವಿಯ ಸಹಪಾಠಿಗಳು ಕೂಡ ಬಂದಿದ್ದಾರೆ. ತನ್ವಿ ಕಡು ಗುಲಾಬಿ ಬಣ್ಣದ ಬಾರ್ಬಿ ಉಡುಗೆಯನ್ನ ಧರಿಸಿ ಮಿರಮಿರ ಮಿಂಚುತ್ತಿದ್ದಾಳೆ. ರಾಜಕುಮಾರಿ ರೀತಿ ಕಾಣಿಸ್ತಾ ಇದ್ದಾಳೆ. ಅಂದವಾಗಿ ಸಿಂಗಾರಗೊಂಡು ರೆಡಿಯಾದ ಅವಳನ್ನ ಕಂಡು ತಾಂಡವ್ಗೆ ಖುಷಿಯಾಗಿದೆ. ಅವಳ ಜೊತೆ ಫೋಟೋ ಶೂಟ್ ಮಾಡಿಸಿದ್ದಾನೆ. ನಂತರ ಸರ್ಪ್ರೈಸ್ ಇದೆ ಎಂದು ಹೇಳಿ ಅವಳನ್ನ ಕರೆದುಕೊಂಡು ವೇದಿಕೆಗೆ ಕರೆದುಕೊಂಡು ಹೋಗಿದ್ದಾನೆ. ಅದೇ ವೇದಿಕೆಗೆ ಭಾಗ್ಯ ತನ್ವಿ ಬರ್ತ್ಡೇ ಕೇಕ್ ಅನ್ನ ತೆಗೆದುಕೊಂಡು ಹೋಗಲು ಅವಳ ಮ್ಯಾನೇಜರ್ ಸೂಚಿಸಿದ್ದಾರೆ. ವೇದಿಕೆಯಲ್ಲಿ ತನ್ವಿ, ತಾಂಡವ್ ಮತ್ತು ಶ್ರೇಷ್ಠ ಇರುವುದನ್ನ ಭಾಗ್ಯ ಗಮನಿಸಿ ಶಾಕ್ ಆಗಿದ್ದಾಳೆ. ಅಲ್ಲಿಗೆ ಫೆಬ್ರವರಿ 15ರ ಸಂಚಿಕೆ ಕೊನೆಯಾಗಿದೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಲೋರಿ ಟಿವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಶಕ್ತಿ.